ಕರಗ ಮಹೋತ್ಸವವನ್ನು ನಾವು 5 ದಿನಗಳ ಕಾಲ ಆಚರಣೆ ಮಾಡ್ತೀವಿ. ಪ್ರಥಮ ದಿನ ಧ್ವಜಾರೋಹಣ ಇರುತ್ತೆ, ಆಮೇಲೆ ಗಣಪತಿ ಪೂಜೆ ಇರುತ್ತೆ. ಗಣಪತಿ ಪೂಜೆಯ ನಂತರ ಗೋಪೂಜೆ ಮಾಡ್ತೀವಿ. ಗೋಪೂಜೆ, ಕನ್ಯಾ ಪೂಜೆ ಎಲ್ಲ ಮಾಡಿದ ನಂತರ ನಾವು ಸಾಯಂಕಾಲ ವಿಶೇಷವಾಗಿ ಸುಮಂಗಲಿ ಪೂಜೆ ಮಾಡೋ ಮೂಲಕ ಸೌಂದರ್ಯ ಲಹರಿ ಮತ್ತು ಲಲಿತಾ ಸಹಸ್ರನಾಮ ಕಾರ್ಯಕ್ರಮಗಳನ್ನ ಮಹಿಳಾ ಮಂಡಳಿಯವರು ಹಮ್ಮಿಕೊಳ್ತಾರೆ. ಎರಡನೇ ದಿನ ಬೆಳಗ್ಗೆ ಹಾಲಿನ ಕೊಡ. ಹಾಲಿನ ಕೊಡ ಅಂದರೆ ಒಂದು 300-400 ಮಹಿಳೆಯರು ಅವರ ಹಾಲಿನ ಕೊಡವನ್ನು ಎತ್ಕೊಂಡು ಅಲ್ಲಿಂದ ದೇವಸ್ಥಾನದಿಂದ ಇಲ್ಲಿ ಒಂದು ಸಾಯಿಬಾಬಾ ದೇವಸ್ಥಾನ ಮಂದಿರ ಇದೆ, ಅಲ್ಲಿಗೆ ಹೋಗ್ತೀವಿ. ಅಲ್ಲಿಂದ ಪೂಜೆ ಮುಗಿಸ್ಕೊಂಡು ರಾಮ ಮಂದಿರಕ್ಕೆ ಹೋಗ್ತೀವಿ. ಅದೇ ರೀತಿ ಅಲ್ಲಿ ಗಂಗೆ ಪೂಜೆ ಮುಗಿಸ್ಕೊಂಡು ಗಂಗೆ ಪೂಜೆ ನಂತರ ಹಿಂತಿರುಗಿ ಮತ್ತು ದೇವಸ್ಥಾನಕ್ಕೆ ಬಂದು ಇಲ್ಲಿ ಕರುಮಾರಿಯಮ್ಮನವರಿಗೆ ನಾವು ಅಭಿಷೇಕ ಮಾಡುವ ಮೂಲಕ ಆ ದಿನದ ಕಾರ್ಯಕ್ರಮವನ್ನು ಪ್ರಾರಂಭಿಸ್ತೀವಿ. ಅಂದು ಸಾಯಂಕಾಲ 7 ಗಂಟೆಗೆ ನಾವು ಲಕ್ಷ ದೀಪೋತ್ಸವ ಅಂತ ಮಾಡ್ತೀವಿ. ಲಕ್ಷ ದೀಪೋತ್ಸವದಲ್ಲಿ ಹಲವಾರು ಜನ ಭಾಗವಹಿಸ್ತಾರೆ. ನಮ್ಮ ನಗರದ ಸಾರ್ವಜನಿಕರು, ಭಕ್ತಾದಿಗಳು ಅಧಿಕ ಸಂಖ್ಯೆಯಲ್ಲಿ ಭಾಗವಹಿಸ್ತಾರೆ. ಈ ಒಂದು ಕಾರ್ಯಕ್ರಮದ ನಂತರ ತೀರ್ಥಪ್ರಸಾದ ವಿನಿಯೋಗ ಇರುತ್ತೆ. ಮೂರನೇ ದಿನ ಬೆಳಗ್ಗೆ ನಾವು ಒಂದು ಹೋಮ ಮಾಡ್ತೀವಿ. ಗಣಹೋಮ, ವಾಸ್ತು ಹೋಮ, ನವಗ್ರಹ ಹೋಮ ಅಂತ ಹೋಮಗಳನ್ನು ಮಾಡಿದ ನಂತರ ನಾವು ನಮ್ಮ ದೇವಸ್ಥಾನದಿಂದ ಬೆಳಗ್ಗೆ ಮಹಾಶಕ್ತಿ ಕರಗ ಅಂತ ಮಾಡ್ತೀವಿ. ಶಕ್ತಿ ಕರಗ ಅಂದರೆ ಅದು ಕಾಕಡ ಹೂವಿನಿಂದ ಮಾಡ್ತಕ್ಕಂಥ ಒಂದು ಕರಗವನ್ನ ನಾವು ಇಲ್ಲಿ ಗಂಗೆ ಪೂಜೆ ಮಾಡಿಕೊಂಡು ಗಂಗೆ ಪೂಜೆಯ ನಂತರ ಸಾಯಿಬಾಬಾ ದೇವಸ್ಥಾನ ಮತ್ತೆ ಇಲ್ಲಿ ಹಲವಾರು ದೇವಸ್ಥಾನಗಳಿದೆ, ಆ ಪ್ರದರ್ಶನ ಮಾಡುವ ಮೂಲಕ ನಮ್ಮ ದೇವಸ್ಥಾನಕ್ಕೆ ಬಂದು ಸೇರುತ್ತೆ. ಇದು ಬೆಳಗ್ಗೆ ಶಕ್ತಿ ಕರಗ ಆಗಿರ್ತಕ್ಕಂಥದ್ದು. ಇದೇ ರೀತಿ ಸಾಯಂಕಾಲ ಸಂಜೆ 7 ಗಂಟೆಗೆ ಮಲ್ಲಿಗೆ ಹೂವಿಂದ ಮಾಡತಕ್ಕಂಥ ಹೂವಿನ ಕರಗ ಅಂತ ಮಾಡ್ತೀವಿ, ದೊಡ್ಡ ಕರಗ. ಆ ಕರಗ ನಗರ ಸುತ್ತಮುತ್ತಲಿನಲ್ಲೂ ನಾವು ಪ್ರದಕ್ಷಿಣೆ ಮಾಡ್ತೀವಿ. ಸಂಚರಿಸಿ ಕರಗ ಕೊನೆಗೆ ದೇವಸ್ಥಾನಕ್ಕೆ ವಾಪಸ್ ಬರುತ್ತೆ. ಅಕ್ಕಪಕ್ಕದ ಬೀದಿ ಅಂದರೆ ಮಾರುತಿ ಬಡಾವಣೆಯಿಂದ ಹಿಡಿದು ಗಾಯತ್ರಿ ನಗರ, ಪ್ರಕಾಶ್ ನಗರ, ಮರೇಪನಪಾಳ್ಯ, ಲಕ್ಷ್ಮೀನಾರಾಯಣಪುರಕ್ಕೆಲ್ಲ ಹೋಗ್ತದೆ. ಅಲ್ಲೆಲ್ಲ ಮುಗಿಸ್ಕೊಂಡು ಬಂದು ಕೊನೆಗೆ 10:30 11 ಗಂಟೆಗೆ ನಮ್ಮ ದೇವಸ್ಥಾನ ತಲುಪುತ್ತೆ. ಇದೇ ರೀತಿ ನಾಲ್ಕನೇ ದಿನ 20ನೇ ತಾರೀಕು, ನಾಲ್ಕನೇ ದಿನ ನಮ್ಮದು ಕಾರ್ಯಕ್ರಮಗಳು ಅಂದರೆ ಬೆಳಗ್ಗೆ ಇಲ್ಲಿ ರಕ್ತದಾನ ಶಿಬಿರ ನಡೆಯುತ್ತೆ, ಕಣ್ಣಿನ ಪರೀಕ್ಷೆ, ಜನರಲ್ ಹೆಲ್ತ್ ಚೆಕಪ್ಪು, ಮತ್ತು ಮಧ್ಯಾಹ್ನ 11:30 ಗಂಟೆಗೆ, ಬೆಳಗ್ಗೆ 11:30 ಗಂಟೆಗೆ ಇಲ್ಲಿ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಕೂಡ ಆಚರಿಸ್ತೀವಿ. ಈ ಒಂದು ಅನ್ನ ಸಂತರ್ಪಣೆ ಕಾರ್ಯಕ್ರಮಕ್ಕೆ 8,000ದಿಂದ ಒಂದು 9,000 ಜನ ಸೇರ್ತಾರೆ. ಇದು 11 ಗಂಟೆಗೆ 11:30ಗೆ ಶುರುವಾದರೆ ಸಂಜೆ 7:30 8 ಗಂಟೆ ತನಕ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೀತಾ ಇರುತ್ತೆ. ಅದೇ ರೀತಿ ಸಾಯಂಕಾಲ ಭಕ್ತಿ ಗೀತೆಗಳ ಒಂದು ವಾದ್ಯಗೋಷ್ಠಿನೂ ಸಹಿತ ಏರ್ಪಡಿಸ್ತೀವಿ. ಅದಾದ ನಂತರ ಕಡೆಯ ದಿನ ಕಡೆಯ ದಿನ ಭಾನುವಾರ ಇರೋದ್ರಿಂದ ಭಾನುವಾರ ಮನೆ ದೇವರನ್ನ ಮುನ್ನೇಶ್ವರ ಪೂಜೆ ಮಾಡೋದವರು ಭಕ್ತಾದಿಗಳು, ಆ ಮುನ್ನೇಶ್ವರ ಸ್ವಾಮಿಗೆ ಹರಕೆ ಇದ್ದಂಥವರು ಅವತ್ತು ಬಂದು ಹರಕೆಗಳನ್ನ ತೀರಿಸುವ ಮೂಲಕ ಆ ದಿನದ ವಿಶೇಷತೆಯನ್ನ ಎಲ್ಲರಿಗೂ ಗುರುತು ಮಾಡಿಕೊಡ್ತಾರೆ. ಅದೇ ರೀತಿ ಮಧ್ಯಾಹ್ನ 2 ಗಂಟೆಗೆ ಸರಿಯಾಗಿ ನಾವು ಅದ್ಭುತವಾದಂತಹ ಡೋಲು ಕುಣಿತ ಮತ್ತೆ ಹಲವಾರು ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೂಲಕ ನಾವು ನಮ್ಮ ನಗರ, ಅಕ್ಕಪಕ್ಕದ ನಗರಗಳ ಕೈ ಸಹಿತ ಮೆರವಣಿಗೆಯ ಮೂಲಕ ಬಂದು ಆ ಒಂದು ಕಡೆಯ ದಿನದ ಕಾರ್ಯಕ್ರಮವನ್ನು ಕೂಡ ವಿಜೃಂಭಣೆಯಿಂದ ಮಾಡ್ತೀವಿ. ಇದಕ್ಕೆಲ್ಲ ಸಹಕರಿಸ್ತಕ್ಕಂಥ ನಮ್ಮ ಮಲ್ಲೇಶ್ವರಂ ಕ್ಷೇತ್ರದ ನಮ್ಮ ಮಹಾಜನತೆ ಹಾಗೂ ನಮ್ಮ ವಾರ್ಡಿನ ನಮ್ಮ ಭಕ್ತಾದಿಗಳು ಇದನ್ನ 42 ವರ್ಷಗಳಿಂದ ನಡೆಸ್ಕೊಂಡು ಬಂದಿದ್ದಾರೆ. ಇದೇ ರೀತಿ ಮುಂದೆ ಕೂಡ ಮಾಡಬೇಕು ಅಂತ ಎಲ್ಲರನ್ನು ಕೇಳ್ಕೊಳ್ತೀನಿ. ಅದೇ ರೀತಿ ಕಡೆಯ ದಿನ ಕರಗವನ್ನ ನಾವೇನು ಸ್ಥಾಪನೆ ಮಾಡಿದ್ದೀವಿ, ಅದು ಶುಕ್ರವಾರದ ಮಾಡ್ತಕ್ಕಂಥ ಕರಗವನ್ನ ಭಾನುವಾರ, ಅದು ಮೂರನೇ ದಿನ ಆದ್ರಿಂದ ಕರಗವನ್ನ ನಿರ್ಮಾಣ ಮಾಡ್ತಾರಲ್ಲ ಅವರು ವಿಶೇಷವಾದಂಥ ಪೂಜೆಗಳನ್ನು ಸಹಿತ ಮಾಡಿರ್ತಾರೆ ಭಾನುವಾರ. ಇದು ಮತ್ತೆ ಅಂತ್ಯವಾಗಿ ನಮ್ಮ ಮೆರವಣಿಗೆ ಮೂಲಕ ನಮ್ಮ ಕಾರ್ಯಕ್ರಮವನ್ನ ಅಂತ್ಯಗೊಳಿಸ್ತೀವಿ. ಇದೇ ರೀತಿ ಪ್ರತಿ ವರ್ಷ ಕೂಡ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಮಸ್ಕಾರ.